ವೀಕ್ಷಕರೇ, ನೀವು ನೋಡ್ತಾ ಇರೋದು MulbaGalu News YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MulbaGalu News YouTube channel.
ಇವತ್ತು ನಮ್ಮ ಮುಳಬಾಗಲು ದೊಡ್ಡ ದರ್ಗಾ ಉರ್ಸು ಐದು ಇವಾಗ ನಡೀತದೆ. ಈ ತಿಂಗಳು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಮೂರು ದಿವಸ ನಡೀತದೆ.
ನಾನೇ ಹತ್ತೊಂಬತ್ತು ಇಪ್ಪತ್ತೊಂದು.
ಅದಕ್ಕೆ ಈ ಕಮಿಟಿಗೆ ಸಂಬಂಧಪಟ್ಟಿದ್ದ ಇವಾಗ ಕನ್ವೀನರ್ ಆಗ್ಬೋದು, ಕಮಿಟಿ ಅಧ್ಯಕ್ಷರು ಇವಾಗ ಉರ್ಸು ಮಾಡೋದಕ್ಕೆ ನಮ್ಮ ರೋಷನ್ ಅವ್ರನ್ನ, ನಮ್ಮ ಹಿರಿಯರಾದಂಥ ನಮ್ಮ ಬಾಬಾಜಾನ್ ಸಾಬ್ ಅವರ ಮಗ ರೋಷನ್ ಆದಂತ ಮಾಡಿದ್ದಾರೆ. ಯುವಕರಿಗೂ ಅವಕಾಶ ಕೊಟ್ಟಿದ್ದಾರೆ. ದೊಡ್ಡವ್ರಿಗೂ ಆ ದೇವ್ರು ಒಳ್ಳೇದು ಮಾಡಲಿ, ಆ ದೇವ್ರು ಎಲ್ರಿಗೂ ಆಶೀರ್ವಾದ ಮಾಡಲಿ, ಆ ದೇವ್ರು ಕಾಪಾಡು ಮಾಡ್ಕೊಂಬರ್ಲಿ. ಯುವಕರೆಲ್ಲರೂ ನಾವೆಲ್ಲ ಸೇರಿ ಒಳ್ಳೆ ಅದ್ಧೂರಿಯಾಗಿ ಈ ಒಂದು ವರ್ಷ ನಾವು ವರ್ಷ ವರ್ಷವೂ ಮಾಡ್ಕೊಂಡ್ ಬಂದಿದ್ದೀವಿ. ಈ ವರ್ಷ ಯುವಕರೆಲ್ಲ ಸೇರಿ ಒಗ್ಗಟ್ಟಾಗಿ ಅದ್ಧೂರಿಯಾಗಿ ನಾವು ಇವತ್ತು ನಮ್ಮ ಕವಾಲಿ ಉರುಸು ಎಲ್ಲವನ್ನ ಕಾರ್ಯಕ್ರಮಗಳನ್ನ ಜೈ ಜೈಗಳಿಸೋಣ ಅಂತ ಬಂದಿದ್ದೀರಿ. ಅದರಲ್ಲಿ ಇವತ್ತು ಬಂದಿದ್ದ ಕಾರಣ ಅಂದರೆ, ಈಗ ಕನ್ವೀನರ್ ಆಗಿ ಅಧ್ಯಕ್ಷರಾಗಿ ಮಾಡಿರೋದಕ್ಕೆ ನಮ್ಮ ರೋಷನ್ ಅವರಿಗೆ ಇವತ್ತೊಂದು ಕಂಗ್ರ್ಯಾಚುಲೇಷನ್. ಇಂಥ ಒಂದು ದೇವಸ್ಥಾನಕ್ಕೆ ಇಂಥ ಒಂದು ಇದಕ್ಕೆ ಆಗೋವಂಥದ್ದು ಸುಮ್ಮನೆ ಅಲ್ಲ, ಎಷ್ಟೋ ದೊಡ್ಡವರು ಇದ್ದಾರೆ ಆಗೋದು. ಆ ದೇವರೇ ಕರಿಬೇಕು ನಮ್ಮನ್ನು, ನೀನಾಗಪ್ಪ ಈ ವರ್ಷ ನನಗೆ ಸೇವೆ ಮಾಡುವಂತ ಆ ದೇವರು ಕರೆದು ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲರ ದೊಡ್ಡವರ ಸಹಕಾರ ಬೆಂಬಲವನ್ನು ಕೊಟ್ಟು ಇವತ್ತು ಕೊಟ್ಟಿದ್ದಾರೆ. ನಿಯತ್ತಾಗಿ ನ್ಯಾಯವಾಗಿ ನಾವೆಲ್ಲ ಜೊತೆಯಲ್ಲಿದ್ದು, ರೋಷನ್ ಅವ್ರು ಇರ್ಬೋದು, ನಮ್ಮ ಶಾಬಾಸನ್ ಅವರು, ನಾವೆಲ್ಲರೂ ನೀವೆಲ್ಲರೂ ಸೇರಿ ನಾವು ಜೊತೆಯಲ್ಲಿದ್ದು ಇವತ್ತು ನಮ್ಮ ನಾವೇನು ಕವಾಲಿ ಕಾರ್ಯಕ್ರಮ, ಉರ್ಸ್ ಕಾರ್ಯಕ್ರಮ ಇದನ್ನು ಅದ್ಧೂರಿಯಾಗಿ ನಾವೆಲ್ಲ ಮಾಡೋಣ ಅಂತ ಒಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಪ್ಲಸ್ ಇವತ್ತು ನಮ್ಮ ರೋಷನ್ ಅವರಿಗೆ ಈ ಒಂದು ಸ್ಥಾನವನ್ನು ಕೊಟ್ಟಿರೋದಕ್ಕೆ ನಮ್ಮೆಲ್ಲ ತಾಲೂಕಿನ ಜನತೆಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿ, ಆಗಲೇ ಆ ದೇವರು ನಮ್ಮ ಹೈದರಲಿ ದರ್ಗಾ ಏನಿದೆ ಆ ದೇವರು ಎಲ್ರಿಗೂ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಲಿ ಅಂತ ಆ ದೇವರಲ್ಲಿ ನಾನು ಮನಸ್ಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೀನಿ.